ಇದು ನಿಮ್ಮ ಶಾಲಾ ಸಭಾಂಗಣದಲ್ಲಿ ಓದುವ Vande Mataram ಬಗ್ಗೆ ಸಣ್ಣ ಸುದ್ದಿ ಅಲ್ಲ. ಯಾಕೆಂದರೆ ಕೇಂದ್ರ ಗೃಹ ಸಚಿವಾಲಯವು ಫೆಬ್ರವರಿ 11, 2026ರಂದು ಒಂದು ದೊಡ್ಡ ಆದೇಶವನ್ನು ಹೊರಡಿಸಿದೆ. ಏನಂದರೆ ಸ್ನೇಹಿತರೆ, Vande Mataram ಗೀತೆಯ ಹೊಸ ನಿಯಮಗಳು. ಹೌದು, ಈಗ ದೇಶದ ಎಲ್ಲ ಅಧಿಕೃತ ಕಾರ್ಯಕ್ರಮಗಳು ಮತ್ತು ಶಾಲೆಗಳಲ್ಲಿ ಅನಿವಾರ್ಯವಾಗಿವೆ. ಸೊ ಏನು ಆ ಹೊಸ ನಿಯಮಗಳು ಅಂದರೆ, ಈ ಹೊಸ ನಿಯಮದಲ್ಲಿ ಕೇವಲ ಮೊದಲ ಎರಡು ಸಾಲುಗಳನ್ನು ಹಾಡದೆ ಎಲ್ಲ 6 ಚರಣಗಳನ್ನು, ಅಂದರೆ 3 ನಿಮಿಷ 10 ಸೆಕೆಂಡುಗಳ ಕಾಲ ಪೂರ್ಣವಾಗಿ ಹಾಡಬೇಕು ಅಂತ ಹೇಳಲಾಗಿದೆ. ಸೊ ಇದರಲ್ಲಿ ಎಲ್ಲರಿಗೂ ಕಾಡ್ತಿರೋ ಪ್ರಶ್ನೆ ಏನಂದರೆ, ಜನಗಣಮನ ಗೀತೆ ಮೊದಲು ಹಾಡಬೇಕಾ ಅಥವಾ Vande Mataram ಗೀತೆಯನ್ನು ಮೊದಲೇ ಹಾಡಬೇಕಾ ಅನ್ನುವಂಥದ್ದು. ಸೊ ಸ್ನೇಹಿತರೆ, ಓಕೆ, ಈ ಪ್ರಶ್ನೆ ಹುಟ್ಟಿರುವುದು ಸಹಜ. ಆದರೆ ಇದಕ್ಕೆ ಈಗ ಬದಲಾವಣೆ ಯಾಕೆ ಮತ್ತು ಇದಕ್ಕೆ ರಾಜಕಾರಣದ ಚರ್ಚೆಗಳು ಜೋರಾಗಿವೆ. ಸೊ ಈ ವಿಡಿಯೋದಲ್ಲಿ ನೀವು ತಿಳಿಬೇಕಾದ ಎಲ್ಲ ಮಹತ್ವದ ಬದಲಾವಣೆಗಳು ಮತ್ತು ಅದರ ಪರಿಣಾಮಗಳು ಮತ್ತು ಏಕೆ ಇದು ಸಾಧಾರಣ ವಿದ್ಯಾರ್ಥಿಗಳಿಗೂ ಮತ್ತು ಶಿಕ್ಷಕರಿಗೂ ಇಷ್ಟು ದೊಡ್ಡ ವಿಷಯವಾಗಿರಬಹುದು ಎಂಬುದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ನಮಸ್ಕಾರ, GANGA IAS Kannada ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಗಂಗಾ DL. So ಸ್ನೇಹಿತರೆ, ಶಾಲೆಗಳಲ್ಲಿ Vande Mataram ಕಡ್ಡಾಯವಾಗಿದೆ ಅಂತ ಕೇಳೋದಾದರೆ ಹೌದು, ದೇಶದಲ್ಲಿ ಎಲ್ಲ ಶಾಲೆಗಳಲ್ಲಿ ಬೆಳಗಿನ ಪ್ರಾರ್ಥನಾ ವೇಳೆಯಲ್ಲಿ Vande Mataram ಹಾಡುವುದನ್ನು ಕೇಂದ್ರ ಸರ್ಕಾರ ಈಗ ಕಡ್ಡಾಯಗೊಳಿಸಿದೆ. ಹೌದು. ಸೊ ನಿಯಮ ಏನಂದರೆ, ಶಾಲಾ ಅಸೆಂಬ್ಲಿಗಳಲ್ಲಿ ಇದನ್ನು ಸಾಮೂಹಿಕವಾಗಿ ಹಾಡಬೇಕು ಮತ್ತು ಈ ವೇಳೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೇನಿದ್ದಾರೆ ಎಲ್ಲರೂ ಗೌರವಪೂರ್ವಕವಾಗಿ ಎದ್ದು ನಿಲ್ಲುವುದು ಕಡ್ಡಾಯವಾಗಿರುವಂಥದ್ದು. ಓಕೆ, ಸೊ ಸಿನಿಮಾ ಮಂದಿರಗಳಲ್ಲಿ ಅಥವಾ ಸುದ್ದಿ ಚಿತ್ರಗಳ ಭಾಗವಾಗಿ Vande Mataram ಪ್ರಸಾರವಾಗಬಹುದು. ಆದರೆ ಎದ್ದು ನಿಲ್ಲುವುದು ಕಡ್ಡಾಯವೇ ಅಂತ ಕೇಳೋದಾದರೆ ಸೊ ಖಂಡಿತ ಇಲ್ಲ. ಯಾಕೆಂದರೆ ಸಿನಿಮಾ ಪ್ರದರ್ಶನದ ನಡುವೆ ಪ್ರೇಕ್ಷಕರು ಎದ್ದು ನಿಲ್ಲುವುದರಿಂದ ಇತರರಿಗೆ ಪ್ರಾಬ್ಲಮ್ಸ್ ಆಗಬಹುದು, ಸೊ ಇತರರಿಗೆ ಸಮಸ್ಯೆ ಆಗಬಹುದು, ಅವರಿಗೆ ಅಡ್ಡಿ ಆಗಬಹುದು ಅನ್ನುವ ಒಂದು ಕಾರಣದಿಂದ ಚಿತ್ರಮಂದಿರಗಳಲ್ಲಿ Vande Mataramಗೆ ಎದ್ದು ನಿಲ್ಲುವುದು ಕಡ್ಡಾಯವಲ್ಲ ಎಂದು ಸ್ಪಷ್ಟಪಡಿಸಲಾಗಿದೆ. ಇನ್ನು ಎಲ್ಲಿ ಕಡ್ಡಾಯ ಮತ್ತು ಅಥವಾ ಎಲ್ಲಿ ಮ್ಯಾಂಡೇಟರಿಯನ್ನು ಮಾಡಲಾಗಿದೆ? ಸೊ ಈ ಒಂದು ಹಾಡನ್ನು ಪ್ರಸಾರ ಮಾಡುವಾಗ ಎಲ್ಲಿ ಎದ್ದು ನಿಲ್ಲುವುದು ಅಥವಾ ಅದರ ಗೌರವಪೂರ್ವಕವಾಗಿ ಎದ್ದು ನಿಲ್ಲುವುದು ಎಲ್ಲಿ ಕಡ್ಡಾಯ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಕಾರ್ಯಕ್ರಮಗಳು. ಸೊ ಎಲ್ಲ ಅಧಿಕೃತ ಸರ್ಕಾರಿ ಸಮಾರಂಭಗಳು ಮತ್ತು ನಾಗರಿಕ ಪ್ರಶಸ್ತಿ ಪ್ರದಾನ, ಫಾರ್ ಎಕ್ಸಾಂಪಲ್ ಪದ್ಮ ಪ್ರಶಸ್ತಿ ಎಕ್ಸೆಟ್ರಾ. ಓಕೆ, ಸೊ ಮತ್ತು ಧ್ವಜಾರೋಹಣದ ವೇಳೆ Vande Mataram ಕಡ್ಡಾಯವಾಗಿರುವಂಥದ್ದು ಮತ್ತು ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ಉಪಸ್ಥಿತಿ ಇರುವಂತಹ ಏನಾದರೂ ಅಂದರೆ ರಾಷ್ಟ್ರಪತಿ, ರಾಜ್ಯಪಾಲರ ಭಾಗವಹಿಸುವಂತಹ ಅಧಿಕೃತ ಕಾರ್ಯಕ್ರಮಗಳ ಆರಂಭ ಮತ್ತು ಅಂತ್ಯದಲ್ಲಿ ಇದನ್ನು ಕಡ್ಡಾಯ ಅಥವಾ ಈ ಹಾಡನ್ನು ಹಾಡಬೇಕು. ಮತ್ತು ಇದರ ಸಂಯೋಜನೆ ಯಾವ ರೀತಿಯಾಗಿದೆ ಅಂದರೆ, ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ರಾಷ್ಟ್ರಗೀತೆ ಅಂದರೆ ಜನಗಣಮನ ಮತ್ತು ರಾಷ್ಟ್ರಗೀತೆ Vande Mataram, ಎರಡನ್ನು ಹಾಡುವುದಿದ್ದರೆ ಮೊದಲು Vande Mataram ಹಾಡಬೇಕು, ನಂತರ ರಾಷ್ಟ್ರಗೀತೆ ಹಾಡಬೇಕು ಅನ್ನುವಂಥದ್ದು ಈ ವಂದೇ ಮಾತರಂನ ಒಂದು ನಿಯಮ ಆಗಿರುವಂಥದ್ದು. ಸ್ನೇಹಿತರೆ, ಇದರಲ್ಲಿ ಪ್ರಮುಖ ಬದಲಾವಣೆಗಳೇನೆಂದರೆ 6 ಚರಣಗಳನ್ನು ಹಾಡುವಂಥದ್ದು. ಈ ಹಿಂದೆ ಮೊದಲು 2 ಚರಣಗಳನ್ನು ಮಾತ್ರ ಹಾಡಲಾಗುತ್ತಿತ್ತು. ಆದರೆ ಈಗ ಬಂಕಿಂ ಚಂದ್ರ ಚಟರ್ಜಿಯವರು ಬರೆದಂತಹ ಏನು ಹಾಡಿದೆ Vande Mataram, ಇದರ 6 ಚರಣಗಳನ್ನು ಅಂದರೆ ಎಲ್ಲ ಚರಣಗಳನ್ನು ಹಾಡುವುದು ಕಡ್ಡಾಯವಾಗಿರುವಂಥದ್ದು. ಇನ್ನು ಸಮಯದ ಬಗ್ಗೆ ನೋಡೋದಾದರೆ ಈ ಒಂದು ಗೀತೆಯನ್ನು ಹಾಡುವುದು ಅವಧಿ ಏನಿದೆ 3 ನಿಮಿಷ 10 ಸೆಕೆಂಡ್ಗಳಿಗೆ ನಿಗದಿಪಡಿಸಲಾಗಿದೆ. ಮತ್ತು ಈ ಹೊಸ ನಿಯಮಗಳು ರಾಷ್ಟ್ರದ ಏಕತೆ ಮತ್ತು ದೇಶಭಕ್ತಿಯನ್ನು ಉತ್ತೇಜಿಸುವ ಉದ್ದೇಶದಿಂದ ಇದಕ್ಕೆ ಜಾರಿ ತಂದಿರುವಂಥದ್ದು. ಇನ್ನು ಬಂಕಿಂ ಚಂದ್ರ ಚಟರ್ಜಿ ಅವರು Vande Mataram ಗೀತೆಯನ್ನು ರಚಿಸಲು ಪ್ರಮುಖವಾದ ಕೆಲವು ಐತಿಹಾಸಿಕ ಮತ್ತು ಭಾವನಾತ್ಮಕ ಕಾರಣಗಳಿವೆ. ಸ್ನೇಹಿತರೆ, ಆ ಎಲ್ಲ ಕಾರಣಗಳನ್ನು ನೋಡೋಣ. ವಂದೇ ಮಾತರಂದ ಉದ್ಗಮ ಅಂದರೆ Vande Mataram ರಚನೆ ಹೇಗಾಯಿತು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಓಕೆ, ಸೊ ಸ್ನೇಹಿತರೆ, ಬಂಕಿಂ ಚಂದ್ರ ಚಟರ್ಜಿಯವರು Vande Mataram ಗೀತೆಯನ್ನು ರಚಿಸಲು ಪ್ರಮುಖವಾದ ಕೆಲವು ಐತಿಹಾಸಿಕ ಮತ್ತು ಭಾವನಾತ್ಮಕ ಕಾರಣಗಳಿವೆ. ಅದರಲ್ಲಿ ಮೊದಲನೇದೇನೆಂದರೆ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಪ್ರತಿರೋಧ. ಈ ಒಂದು ಮೊದಲನೇ ಕಾರಣ. ಸ್ನೇಹಿತರೆ, ಏನಂದರೆ 1870ರ ದಶಕದಲ್ಲಿ ಬ್ರಿಟಿಷ್ ಸರ್ಕಾರವು ಭಾರತೀಯರಿಗೆ ಬ್ರಿಟಿಷ್ ರಾಷ್ಟ್ರಗೀತೆಯಾದ ಯಾವುದು ಗಾಡ್ ಸೇವ್ the queen ಅನ್ನುವಂತಹ ಒಂದು ಹಾಡನ್ನು ಕಡ್ಡಾಯಗೊಳಿಸಲು ಪ್ರಯತ್ನಿಸುತ್ತಿತ್ತು. ಆಗ ಬಂಕಿಂ ಚಂದ್ರ ಚಟರ್ಜಿಯವರು ಏನು ಮಾಡ್ತಾರಂದರೆ, ಭಾರತೀಯರಿಗೆ ಗೌರವ ಮತ್ತು ಭಕ್ತಿ ಸಲ್ಲಿಸಲು ತಮ್ಮದೇ ಆದಂತಹ ಸ್ವಂತ ಗೀತೆಯನ್ನು ರಚಿಸಬೇಕು ಎನ್ನುವ ಉದ್ದೇಶದಿಂದ ಈ ಒಂದು ಗೀತೆಯನ್ನು ರಚಿಸುತ್ತಾರೆ. ಓಕೆ, ಎರಡನೇದಾಗಿ ಏನಂದರೆ ಸನ್ಯಾಸಿ ದಂಗೆಯ ಪ್ರಭಾವ ಕೂಡ ಹೌದು. ಸ್ನೇಹಿತರೆ, ಬಂಕಿಂ ಚಂದ್ರ ಚಟರ್ಜಿಯವರು ಈ ಗೀತೆಯನ್ನು ಆನಂದ ಮಠ 1882ರಲ್ಲಿ ರಚಿತವಾದಂಥ ಪ್ರಸಿದ್ಧ ಕಾದಂಬರಿಯಲ್ಲಿ ಬಳಸಲಾಯಿತು. ಈ ಸನ್ಯಾಸಿ ದಂಗೆಯನ್ನು ಆಧರಿಸಿರುವಂಥದ್ದು. ದೇಶಕ್ಕಾಗಿ ಹೋರಾಡುವಂಥ ಹೋರಾಟಗಾರರಿಗೆ ಸ್ಫೂರ್ತಿ ನೀಡುವಂಥ ಮಂತ್ರವಾಗಿ ಈ ಗೀತೆಯು ಕಾದಂಬರಿಯಲ್ಲಿ ಚಿತ್ರಿಸಲಾಗಿತ್ತು. ಇನ್ನು ಈ ಸನ್ಯಾಸಿ ದಂಗೆ ಬಗ್ಗೆ ಹೇಳೋದಾದರೆ, ಇದು 1763ರಿಂದ 1800 ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ವಿರುದ್ಧ ಭಾರತದಲ್ಲಿ ನಡೆದಂತಹ ಮೊದಲ ಪ್ರಮುಖ ಸಶಸ್ತ್ರ ಪ್ರತಿರೋಧಗಳಲ್ಲಿ ಒಂದಾಗಿರುವಂಥದ್ದು. ಇನ್ನು ಮುಖ್ಯವಾಗಿ ಬಂಗಾಳ ಮತ್ತು ಬಿಹಾರ್ ಪ್ರಾಂತ್ಯಗಳಲ್ಲಿ ನಡೆದಂತಹ ಈ ದಂಗೆ ಪ್ರಮುಖ ಒಂದು ಪಾತ್ರವನ್ನು ವಹಿಸುತ್ತದೆ. ಸ್ನೇಹಿತರೆ, ಈ ಸನ್ಯಾಸಿ ದಂಗೆಯ ಪ್ರಮುಖ ಕಾರಣಗಳನ್ನು ನೋಡೋದಾದರೆ, ಸೊ ಮೊದಲನೇದಾಗಿ ಬ್ರಿಟಿಷ್ ಆರ್ಥಿಕ ಶೋಷಣೆ. ಸೊ ಬ್ರಿಟಿಷ್ ಆರ್ಥಿಕ ಶೋಷಣೆ ಯಾವ ರೀತಿಯಾಗಿತ್ತು ಅಂದರೆ, 1764ರ ಬಕ್ಸಾರ್ ಕದನದ ನಂತರ ಬ್ರಿಟಿಷರು ಬಂಗಾಳದ ದಿವಾನಿ ಅಂದರೆ ಕಂದಾಯ ಸಂಗ್ರಹಿಸುವ ಹಕ್ಕು, ಈ ಹಕ್ಕನ್ನು ಪಡೆದು ಅವರು ಜಮೀನ್ದಾರು ಮತ್ತು ರೈತರ ಮೇಲೆ ಅತಿಯಾದ ಭೂಕಂದಾಯವನ್ನು ಹೇರಿದರು. ಸೊ ಇದರಿಂದಾಗಿ ಸಾಮಾನ್ಯ ಜನರು ತೀವ್ರ ಸಂಕಷ್ಟಕ್ಕೆ ಒಳಗಾಗ್ತಾರೆ. ಇನ್ನು 1770ರ ಭೀಕರ ಕ್ಷಾಮ ಕೂಡ ಎರಡನೇ ಕಾರಣ ಆಗಿರುವಂಥದ್ದು. ಸ್ನೇಹಿತರೆ, 1770ರಲ್ಲಿ ಬಂಗಾಳದಲ್ಲಿ ಸಂಭವಿಸಿದಂಥ ಒಂದು ಭೀಕರ ಬರಗಾಲದಿಂದಾಗಿ ಲಕ್ಷಾಂತರ ಜನರು ಹಸಿವಿನಿಂದ ಸಾವನ್ನಪ್ಪುತ್ತಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲೂ ಬ್ರಿಟಿಷ್ ಅಧಿಕಾರಿಗಳು ತೆರಿಗೆ ವಸೂಲುವುದನ್ನು ನಿಲ್ಲಿಸುವುದಿಲ್ಲ. ಸೊ ಇದು ಜನರ ಆಕ್ರೋಶಕ್ಕೆ ಕಾರಣವಾಗತ್ತೆ. ಇನ್ನು ಧಾರ್ಮಿಕ ನಿರ್ಬಂಧನೆಗಳು ಯಾವ ರೀತಿಯಾಗಿತ್ತು ಅಂದರೆ, ಸನ್ಯಾಸಿಗಳು ಮತ್ತು ಫಕೀರರು ತೀರ್ಥಯಾತ್ರೆಗೆ ಹೋಗುವಾಗ ಗ್ರಾಮಸ್ಥರಿಂದ ಭಿಕ್ಷೆ ಬಿಡುವುದು ಸಂಪ್ರದಾಯವಾಗಿತ್ತು. ಆದರೆ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ, ಸನ್ಯಾಸಿಗಳನ್ನು ಕಳ್ಳರು ಮತ್ತು ದರೋಡೆಕೋರರು ಎಂದು ಅವರನ್ನು ಪರಿಗಣಿಸಿ ಅವರ ಮುಕ್ತ ಸಂಚಾರ ಮತ್ತು ತೀರ್ಥಯಾತ್ರೆಗಳ ಮೇಲೆ ನಿರ್ಬಂಧವನ್ನು ಹೇರ್ತಾರೆ. ಸೊ ಈ ಒಂದು ಕಾರಣವಾಗತ್ತೆ ಈ ಒಂದು ಸನ್ಯಾಸಿ ದಂಗೆಗೆ. ಇನ್ನು ಸ್ನೇಹಿತರೆ, ಈ ದಂಗೆಯು ಯಾವ ಸ್ವರೂಪವನ್ನು ಪಡ್ಕೊಳ್ತದೆ ಅಂದರೆ, ಮೊದಲನೇದಾಗಿ ಜಂಟಿ ಹೋರಾಟದ ಸ್ವರೂಪವನ್ನು ಪಡ್ಕೊಳ್ತದೆ. ಸೊ ಯಾವ ರೀತಿ ಅಂದರೆ, ಈ ದಂಗೆಯಲ್ಲಿ ಹಿಂದೂ ಸನ್ಯಾಸಿಗಳು ಅಂದರೆ ದಶನಾಮಿ ಸಂಪ್ರದಾಯದವರು ಮತ್ತು ಮುಸ್ಲಿಂ ಫಕೀರರು ಅಂದರೆ ಮದಾರಿಯ ಸುಫಿ ಪಂಥದವರು, ಓಕೆ, ಸೊ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ಹಾಗಾಗಿ ಇದನ್ನು ಫಕೀರ್ ಸನ್ಯಾಸಿ ದಂಗೆ ಎಂದಲೂ ಕೂಡ ಕರೆಯಲಾಗುತ್ತೆ. ಇದಾದ ನಂತರ ಗೆರಿಲ್ಲಾ ಯುದ್ಧವನ್ನು ಕೂಡ ಮಾಡ್ತಾರೆ. ಸೊ ಯಾವ ರೀತಿ ಅಂದರೆ, ಬ್ರಿಟಿಷರ ಖಜಾನೆಗಳನ್ನು ಲೂಟಿ ಮಾಡಿ ಅದನ್ನು ಬಡವರಿಗೆ ಹಂಚ್ತಾರೆ ಮತ್ತು ಬ್ರಿಟಿಷರ ಫ್ಯಾಕ್ಟ್ರಿಗಳು ಮತ್ತು ಕಂಪನಿಗಳ ಸೈನಿಕರ ಮೇಲೆ ಕೂಡ ಆಕಸ್ಮಿಕವಾಗಿ ದಾಳಿಗಳನ್ನ ನಡೆಸ್ತಾರೆ. ಸೊ ಈ ಒಂದು ಕಾರಣವಾಗತ್ತೆ ಒಂದು ಸನ್ಯಾಸಿ ದಂಗೆಗೆ. ಇನ್ನು ನಾಯಕತ್ವದ ಬಗ್ಗೆ ನೋಡೋದಾದ್ರೆ, ಈ ಒಂದು ದಂಗೆಯ ನಾಯಕತ್ವ ಯಾರ್ಯಾರು ವಹಿಸ್ಕೊಳ್ಳ, ಮಂಜುಷಾ, ಭವಾನಿ ಪಾಠಕ್, ದೇವಿ ಚೌಧರಾಣಿ ಮತ್ತು ಮುಷಾಷಾ ಮತ್ತು ಚಿರಾಗ್ ಅಲಿ ಈ ದಂಗೆಯ ಪ್ರಮುಖ ನಾಯಕರಾಗಿದ್ದರು. ಇನ್ನು ದಂಗೆಯ ಅಂತ್ಯ ಮತ್ತು ಇದರ ಪರಿಣಾಮವನ್ನು ನೋಡೋದಾದರೆ, ಅಂದಿನ ಗವರ್ನರ್ ಜನರಲ್ ಅಂದರೆ 1764ರ ಬಕ್ಸಾರ್ ಕದನ ಆಗಿತ್ತಲ್ಲ, ಸೊ ಆ ಕದನದ ವಾಗಿದ್ದ ಒಂದು ಗವರ್ನರ್ ಜನರಲ್, ಸೊ ಆ ಸಮಯದ ಗವರ್ನರ್ ಜನರಲ್ ಯಾರಾಗಿದ್ದರು ಅಂದರೆ Warren Hastings. Okay, Warren Hastings ಈ ದಂಗೆಯನ್ನು ಹತ್ತಿಕ್ಕಲು ಕಠಿಣ ಕ್ರಮಗಳನ್ನು ಕೈಗೊಳ್ತಾರೆ. ಇನ್ನು ಸಾವಿರಾರು ಸನ್ಯಾಸಿಗಳನ್ನು ಬಂಧಿಸಿ ಗಲ್ಲಿಗೇರಿಸಲಾಗತ್ತೆ. ಸುಮಾರು 1800ರ ವೇಳೆಗೆ ಈ ದಂಗೆಯು ಸಂಪೂರ್ಣವಾಗಿ ಹತೋಟಿಗೆ ಬರುತ್ತೆ. ಸೊ ಇದು ಸಾಂಸ್ಕೃತಿಕ ಮೇಲೂ ಕೂಡ ಪ್ರಭಾವನ ಬೀರುತ್ತೆ. ಸೊ ಹೇಗೆಂದರೆ, ಈ ಐತಿಹಾಸಿಕ ದಂಗೆಯಿಂದ ಸ್ಫೂರ್ತಿ ಪಡೆದು ಬಂಕಿಂ ಚಂದ್ರ ಚಟರ್ಜಿಯವರು ಆನಂದಮಠ ಕಾದಂಬರಿಯನ್ನು ಬರೀತಾರೆ. ಇದೇ ಕಾದಂಬರಿಯಲ್ಲಿ ನಮ್ಮ ರಾಷ್ಟ್ರಗೀತೆ Vande Mataram ಮೊದಲ ಬಾರಿಗೆ ಕಾಣಿಸಿಕೊಂಡಿತ್ತು.
ಓಕೆ, ಇನ್ನು ಸ್ನೇಹಿತರೆ, ಬ್ರಿಟಿಷರ ವಿರುದ್ಧದ ಈ ಆರಂಭಿಕ ಹೋರಾಟವು ಮುಂದಿನ ದಿನಗಳಲ್ಲಿ ಭಾರತದ ರಾಷ್ಟ್ರೀಯ ಸ್ವಾತಂತ್ರ್ಯ ಚಳುವಳಿಗೆ ದೊಡ್ಡ ಪ್ರೇರಣೆ ಆಯಿತು. ಹಾಗೂ ಸ್ನೇಹಿತರೆ, ದೇಶವನ್ನು ಕೇವಲ ಭೂಭಾಗವಾಗಿ ನೋಡದೆ ಅದನ್ನು ಪವಿತ್ರವಾದ ತಾಯಿ ಅಂದರೆ ಮಾತೃಭೂಮಿ ಎಂದು ಬಿಂಬಿಸುವ ಉದ್ದೇಶ ಕೂಡ ಇತ್ತು. ಹಾಗಾಗಿ ಬಂಗಾಳದ ಶಕ್ತಿ ಸಂಪ್ರದಾಯ ಮತ್ತು ದುರ್ಗಾ ಪೂಜೆಯಿಂದ ಪ್ರಭಾವಿತರಾಗಿದ್ದ ಅವರು ದೇಶವನ್ನು ದೈವಿಕ ಶಕ್ತಿಯಾದ ತಾಯಿ ದುರ್ಗೆಯ ರೂಪದಲ್ಲಿ ಕಾಣ್ತಾರೆ. ಅದಲ್ಲದೆ ಭಾರತೀಯರಲ್ಲಿ ಸುಪ್ತವಾಗಿದ್ದ ದೇಶಭಕ್ತಿಯನ್ನು ಬಡಿದೆಬ್ಬಿಸಲು ಮತ್ತು ಬ್ರಿಟಿಷರ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಜನರನ್ನು ಸಂಘಟಿಸಲು ಕೂಡ ಈ ಗೀತೆಯನ್ನು ಒಂದು ಸಾಂಸ್ಕೃತಿಕ ಆಯುಧವನ್ನಾಗಿ ಬಳಸ್ತಾರೆ. ಹಾಗೂ ಸ್ನೇಹಿತರೆ, ಈ ಗೀತೆಯನ್ನು ಬಂಕಿಂ ಚಂದ್ರ ಚಟರ್ಜಿಯವರು ನವೆಂಬರ್ 7, 1875ರಂದು ಬರೆದರು ಎಂದು ನಂಬಲಾಗಿದೆ. ಇನ್ನು ಮೊದಲ ಬಾರಿಗೆ ರಾಜಕೀಯ ವೇದಿಕೆಯಲ್ಲಿ 1896ರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ಗೀತೆಯನ್ನು ಹಾಡ್ತಾರೆ. ಸ್ನೇಹಿತರೆ, ವಿರೋಧ ಪಕ್ಷಗಳು ಮತ್ತು ಕೆಲವು ಧಾರ್ಮಿಕ ಸಮುದಾಯಗಳು ಎತ್ತಿರುವಂತಹ ಪ್ರಮುಖ ಆಕ್ಷೇಪಗಳು ಹೀಗಿವೆ. ಹೇಗೆಂದರೆ, ಧಾರ್ಮಿಕ ಆಕ್ಷೇಪಣೆ ಅಂದರೆ ಮೂರ್ತಿ ಪೂಜೆ. ಈ ಗೀತೆಯಲ್ಲಿ ದೇಶವನ್ನು ದುರ್ಗಾದೇವಿಗೆ ಹೋಲಿಸಲಾಗಿದೆ. ಇಸ್ಲಾಂ ಧರ್ಮದ ಏಕದೇವೋಪಾಸನೆ ತತ್ವದ ಪ್ರಕಾರ ದೇವರು ಅಂದರೆ ಅಲ್ಲಾಹ ಹೊರತುಪಡಿಸಿ ಬೇರೆ ಯಾರನ್ನು ಅಥವಾ ಯಾವುದನ್ನು ಅಂದರೆ ದೇಶವನ್ನು ಸೇರಿದಂತೆ ಪೂಜಿಸುವುದು ಧಾರ್ಮಿಕ ನಂಬಿಕೆಗೆ ವಿರುದ್ಧ ಎಂಬುದು ಕೆಲವು ಮುಸ್ಲಿಂ ಸಂಘಟನೆಗಳ ವಾದವಾಗಿದೆ. ಇನ್ನು ಸ್ನೇಹಿತರೆ, ಆನಂದಮಠ ಕಾದಂಬರಿಯಲ್ಲಿನ ಕೆಲವು ಭಾಗಗಳು ಮುಸ್ಲಿಂ ವಿರೋಧಿ ಧೋರಣೆಗಳನ್ನು ಹೊಂದಿವೆ ಎಂಬುದು ವಿರೋಧ ಪಕ್ಷಗಳ ಟೀಕೆ. ಇನ್ನು ಈ ಕಾರಣಕ್ಕಾಗಿ ಐತಿಹಾಸಿಕವಾಗಿ ಮುಸ್ಲಿಂ ಲೀಗ್ ಈ ಗೀತೆಯನ್ನು ವಿರೋಧಿಸಿತ್ತು. ಇನ್ನು ಕಡ್ಡಾಯಗೊಳಿಸುವಿಕೆಯ ಬಗ್ಗೆ ಹೇಳುವುದಾದರೆ, ಸಂವಿಧಾನದ ಪ್ರಕಾರ ರಾಷ್ಟ್ರಗೀತೆ ಅಂದರೆ ಜನಗಣಮನ ಮತ್ತು Vande Mataram ಎರಡಕ್ಕೂ ಸಮಾನ ಗೌರವವಿದೆ. ಆದರೆ ಸರ್ಕಾರಗಳು ಇದನ್ನು ಶಾಲೆ ಅಥವಾ ಸಾರ್ವಜನಿಕವಾಗಿ ಕಡ್ಡಾಯ ಮಾಡಿದಾಗ ಅದು ವೈಯಕ್ತಿಕ ಸ್ವಾತಂತ್ರ್ಯದ ಉಲ್ಲಂಘನೆ ಎಂದು ವಿರೋಧ ಪಕ್ಷಗಳು ವಾದಿಸುತ್ತವೆ. ಇನ್ನು ಇದನ್ನು ಕೇವಲ ದೇಶಭಕ್ತಿಯ ಸಂಕೇತವಾಗಿ ನೋಡುವ ಬದಲು ಒಂದು ನಿರ್ದಿಷ್ಟ ರಾಜಕೀಯ ಸಿದ್ಧಾಂತವನ್ನು ಹೇರಲು ಬಳಸಲಾಗುತ್ತಿದೆ ಎಂದು ವಿರೋಧ ಪಕ್ಷಗಳ ಪ್ರಮುಖ ಆರೋಪವಾಗಿರುವಂಥದ್ದು. ಸ್ನೇಹಿತರೆ, ಈ ವಿವಾದಗಳನ್ನು ಬಗೆಹರಿಸಲು ಈ ಹಿಂದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಈ ಗೀತೆಯ ಮೊದಲು ಎರಡು ಚರಣಗಳನ್ನು ಮಾತ್ರ ಹಾಡಲು ಒಪ್ಪಿಗೆ ನೀಡಿತ್ತು. ಅದರಲ್ಲಿ ಪ್ರಕೃತಿ ಮತ್ತು ಕೇವಲ ತಾಯ್ನಾಡಿನ ವರ್ಣನೆ ಇರುವಂಥದ್ದು. ಇನ್ನು ಸ್ನೇಹಿತರೆ, Vande Mataram ಗೀತೆಯನ್ನು ಹಾಡುವುದರ ಬಗ್ಗೆ ಭಾರತದ ವಿವಿಧ ನ್ಯಾಯಾಲಯಗಳು ನೀಡಿರುವ ಪ್ರಮುಖ ತೀರ್ಪುಗಳು ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನೋಡೋಣ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಈ ಹಿಂದೆ ರಾಷ್ಟ್ರಗೀತೆ ಅಂದರೆ ನ್ಯಾಷನಲ್ ಸಾಂಗ್ ಎಂಬ ಪರಿಕಲ್ಪನೆಗೆ ಸಂವಿಧಾನದಲ್ಲಿ ಅಥವಾ ಕಾನೂನಿನಲ್ಲಿ ಪ್ರತ್ಯೇಕ ಸ್ಥಾನವಿಲ್ಲ ಎಂದು ತಿಳಿಸಿತ್ತು.
ಸಂವಿಧಾನದ ವಿಧಿ 51A ಕೇವಲ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಅಂದರೆ ಜನಗಣಮನವನ್ನು ಗೌರವಿಸುವುದರ ಬಗ್ಗೆ ಮಾತ್ರ ಉಲ್ಲೇಖಿಸುತ್ತದೆ. ಹಾಗೆಯೇ Vande Mataramಗೆ ರಾಷ್ಟ್ರಗೀತೆಯಷ್ಟೇ ಸಮಾನವಾದ ಶಾಸನಬದ್ಧ ರಕ್ಷಣೆ ನೀಡುವಂತೆ ಕೋರಿದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ 2017ರಲ್ಲಿ ವಜಾಗೊಳಿಸಿತು. ಇನ್ನು ಸ್ನೇಹಿತರೆ, ಮದ್ರಾಸ್ ಹೈಕೋರ್ಟ್ ತೀರ್ಪು. ಈ ನ್ಯಾಯಾಲಯವು ತಮಿಳುನಾಡಿನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಾರಕ್ಕೊಮ್ಮೆ ಮತ್ತು ಸರ್ಕಾರಿ ಅಥವಾ ಖಾಸಗಿ ಕಚೇರಿಗಳಲ್ಲಿ ತಿಂಗಳಿಗೊಮ್ಮೆ Vande Mataram ಹಾಡುವುದನ್ನು ಕಡ್ಡಾಯಗೊಳಿಸಿತ್ತು. ಆದರೆ ಯಾರಾದರೂ ಧಾರ್ಮಿಕ ಅಥವಾ ಇತರ ಮಾನ್ಯ ಕಾರಣಗಳಿಂದ ಹಾಡಲು ಸಾಧ್ಯವಾಗದೇ ಇದ್ದರೆ ಅವರನ್ನು ಒತ್ತಾಯಿಸುವಂತಿಲ್ಲ ಎಂದು ಕೂಡ ಕಟ್ಟುನಿಟ್ಟಾದ ಸೂಚನೆಗಳನ್ನು ಕೂಡ ನೀಡಿತ್ತು. ಇನ್ನು ಸ್ನೇಹಿತರೆ, ಬಾಂಬೆ ಹೈಕೋರ್ಟ್ 2024ರಲ್ಲಿ ಇತ್ತೀಚಿನ ತೀರ್ಪುಗಳಲ್ಲಿ ವಾಟ್ಸಪ್ ಗುಂಪುಗಳಲ್ಲಿ ಅಥವಾ ಸಾರ್ವಜನಿಕವಾಗಿ Vande Mataram ಹೇಳುವಂತೆ ಇತರರನ್ನು ಒತ್ತಾಯಿಸುವುದು ಅಥವಾ ಬಲವಂತಪಡಿಸುವುದು ಅಪರಾಧವಲ್ಲದಿದ್ದರೂ ಅದನ್ನು ಕಡ್ಡಾಯಗೊಳಿಸುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಬಹುದು ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಇನ್ನು ಕೇಂದ್ರ ಸರ್ಕಾರದ ಅಫಿಡವಿಟ್ನಲ್ಲಿ ಏನಿದೆ ಅಂದರೆ, 2022ರಲ್ಲಿ ದೆಹಲಿ ಹೈಕೋರ್ಟ್ಗೆ ಸಲ್ಲಿಸಿದಂತಹ ಅಫಿಡವಿಟ್ನಲ್ಲಿ ಕೇಂದ್ರ ಸರ್ಕಾರವು ಜನಗಣಮನ ಮತ್ತು Vande Mataram ಎರಡೂ ಸಮಾನ ಗೌರವಕ್ಕೆ ಅರ್ಹವಾಗಿದೆ ಎಂದು ಹೇಳಿದೆ. ಇನ್ನು ಸ್ನೇಹಿತರೆ, ಇತ್ತೀಚಿನ ಅಪ್ಡೇಟ್ಗಳನ್ನು ನೋಡೋದಾದರೆ, ಅಂದರೆ ಫೆಬ್ರವರಿ 2026ರ ಅಪ್ಡೇಟನ್ನು ನೋಡೋದಾದರೆ, ಕೇಂದ್ರ ಗೃಹ ಸಚಿವಾಲಯವು ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದ್ದು, ಅದರ ಪ್ರಕಾರ ಸರ್ಕಾರಿ ಅಧಿಕೃತ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರಗೀತೆಗಿಂತ ಮೊದಲು Vande Mataram ಹಾಡುವುದು ಕಡ್ಡಾಯ. ಈ ಸಂದರ್ಭದಲ್ಲಿ ನೆರೆದಿರುವವರು ಅಂದರೆ ಇತರರು ಎದ್ದು ನಿಂತು ಗೌರವ ಸಲ್ಲಿಸುವುದು ಅಗತ್ಯ ಅಂತ ಹೇಳಲಾಗಿದೆ. ಆದರೆ ಚಿತ್ರಮಂದಿರಗಳಲ್ಲಿ ಸಿನಿಮಾ ಪ್ರದರ್ಶನದ ವೇಳೆ ಇದು ಕಡ್ಡಾಯವಲ್ಲ ಎಂದು ಸ್ಪಷ್ಟಪಡಿಸಲಾಗಿದೆ. ಸ್ನೇಹಿತರೆ, ಈ ಇಷ್ಟು ಮಾಹಿತಿ Vande Mataram ಗೀತೆಯ ಬಗ್ಗೆ, ಅದರ ವಿವಾದದ ಬಗ್ಗೆ ಮತ್ತು ಅದರ ವಿರೋಧದ ಬಗ್ಗೆ ಕೂಡ ನೋಡಿದ್ವಿ. ಸ್ನೇಹಿತರೆ, Vande Mataram ಗೀತೆಯ ಒಂದು ವಿಡಿಯೋದ ಬಗ್ಗೆ ನಿಮಗೆ ಏನನ್ನಿಸ್ತು ಇದು ಹಾಗೂ ಇದರ ಕುರಿತಾದ ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟಲ್ಲಿ ಬರೀರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿ ನೋಡೋಣ. ಅಲ್ಲಿವರೆಗೆ ಟೇಕ್ ಕೇರ್ then, ಬಾಯ್.